ಗುರುರ್ವಿಷ್ಣು ಗುರುರ್ದೇವೋ ಮಹೇಶ್ವರ ಗುರುವೇ ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಜೈ ಮಂಗಲಂ ಜೈ ನಮಃ ಪಾರ್ವತೀಪತಿ ಶಿವರ ರಮಾರಿ. ಇಲ್ಲಿ ಕಾರ್ಯಕ್ರಮವನ್ನು ಕಾರಣೀಭೂತರಾದಂಥ ಮಲ್ಲಿಕಾರ್ಜುನಪ್ಪ ಅವರ ಪಾದಾರವಿಂದಗಳಿಗೆ, ಇಲ್ಲಿ ಅತಿಥಿಗಳಾಗಿ ಈ ವೇದಿಕೆಗೆ ಅಧ್ಯಕ್ಷರಾಗಿ ಕುಳಿತಂಥ ನಮ್ಮ ಬನಹಟ್ಟಿ ಬುದ್ಧಿ ಗುರುಗಳಲ್ಲಿ, ಇಲ್ಲಿ ಕೂಡಿರ್ತಕ್ಕಂಥ ಸಮಸ್ತ ಗುರುಗಳಲ್ಲಿ, ತಾಯಂದಿರಲ್ಲಿ ವಂದನೆಗಳನ್ನು ಸಲ್ಲಿಸಿ ಒಂದೆರಡು ಮಾತುಗಳನ್ನು ಗುರುವಿನ ಬಗ್ಗೆ, ಗುರು ಎಂಥವ ಅನ್ನೋದ್ರ ಬಗ್ಗೆ ವರ್ಣನೆ ಭಾಳ ಎಷ್ಟು ಮಾಡಿದ್ರು ಕಮ್ಮಿ ಐತೆ, ಆ ಮಾತು ಬೇರೆ ರೀ. ಆದರೆ ನನಗೆ ನಿಲುಕಿದಷ್ಟು ಎರಡು ಮಾತುಗಳನ್ನು ಮಾತಾಡ್ತಾರೆ. ಏನಪ್ಪ ಅಂದರೆ, ಈ ನಮ್ಮ ಸಂಸಾರದಲ್ಲಿ ಒಂದಿಬ್ಬರು ತಾಯಿ ಮಗ ಇದ್ರು. ತಾಯಿ ಮಗ, ತಂದೆ ತೀರ್ಕೊಂಡಿದ್ದ ಗಂಡ, ಮಗ ತಾಯಿ ಇಬ್ಬರೇ ಇದ್ರು. ಭರತನ ಜನ್ಮದಾಗ ಅವರು ಭಾಳ ಗೋಳಾಡಿ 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 ತಾಯಿ ಮಗನನ್ನು ದೊಡ್ಡವನು ಮಾಡಿ ಜೋಪಾನ ಮಾಡಿ ಮಗನ ಕನ್ಯಾ ತೆಗೆದು ಹುಡುಕ್ಯಾಡಿ ಮಗನ ಮದ್ವೆ ಮಾಡ್ತಾಳೆ. ಮದ್ವೆ ಮಾಡಿದಾಗ ಆ ಮಗ ಸೊಸಿ ಬಂದ ಮ್ಯಾಗತ್ತ ಸೊಸಿ ಏನು ಮಾಡ್ತಾಳಪ್ಪ ಅಂತ ಕೇಳಿದ್ರೆ, ಅತ್ತಿಗೆ ಸೊಸಿಗೆ ಹೊಂದಲ. ಅದಕ್ಕ ಸೊಸಿ ಅತ್ತಿಗೆ ಏನು ಹೇಳ್ತಾಳು ಗಂಡಗ, ಇಲ್ಲ ಮತ್ತೆ ಈಕಿ ನಿಮ್ಮವ್ವ ನನ್ನ ಜೋಡಿ ಒಟ್ಟು ಸರಿ ವರ್ತಿಸುವಳು, ಅದಕ್ಕೆ ಈಕಿನ ಏನು ಮಾಡ್ಬೇಕಂದ್ರೆ ಒಂದು ದಗದ ಮಾಡತ್ ಹೇಳ್ತಾಳೆ. ಏನಪ್ಪ ಅಂತ ಕೇಳಿದ್ರ, ಅನಾಥಾಶ್ರಮದಾಗ ಹೋಗಿ ಇಟ್ಟು ಬಾ ಅಂತ ಹೇಳಿದಾಗ ಗಂಡಗ ತಾಯಿ ಮ್ಯಾಗಿನ ಪ್ರೇಮ ರಗಡ್ ಕರೆ, ಆದ್ರೆ ಹೆಂಡತಿ ಮಾತು ಮೀರಾಕ ಬಲ್ದಾತ್ರಿ. ಬಲ್ದಕ್ಕಾಗಿ ಕಡಿಕ ತಾಯಿ ಹೇಳ್ತಾನ ಒಂದು, ಇಲ್ಲವಾ ನೀ ನಮ್ಮನಿ ಹಿಂಗ ಆಗೋದ್ರಿಂದ ನಿನಗೂ ಗೊತ್ತಿ ನನಗೂ ಗೊತ್ತಿ, ಮತ್ತು ನನ್ನ ಹೆಂಡ್ತೀರಿ ಹಿಂಗ ಅನ್ನಕತ್ಯಾಳು, ಅದಕ್ಕೆ ಮತ್ತು ನಿನ್ನ ಓದ ಅನಾಥಾಶ್ರಮದಾಗ ಬಿಟ್ಟು ಬರೋ ಪರಿಸ್ಥಿತಿ ಆಕೈತಿ ನನಗ ಅನ್ನೋ. ನಾನು ಆಕೆ ಹೇಳು, ಮಗನ ನೀನು ಸಂತೋಷದಿಂದ ಇರೋದಾದ್ರೆ ನನ್ನ ಅನಾಥಾಶ್ರಮದಾಗ ಇಟ್ಟರು ಪರವಾಗಿಲ್ಲ, ನೀವು ಸಂತೋಷದಿಂದ ಗಂಡ ಹೆಂಡತಿ ಇರ್ರಿ ಅಂದ್ಲತ್ತ. ಅಂದಾಗ ಯಾಕೆ ಹೊಲ್ತಕ್ಕಂದು ಓದ ತಾಯಿನ ಅನಾಥಾಶ್ರಮದಾಗ ಬಿಟ್ಟು ಬಂದ.
ಮಗ. ಬಿಟ್ಟು ಬಂದ. ಬಂದ್ ಒಂದು ಎರಡು ಮೂರು ವರ್ಷಗಟ್ಲೆ ದಿವಸ ಗಟ್ಟಿದ್ದು ತಾಯಿ ಮುಪ್ಪಾಣ ಮುದುಕಿಯಾಗಿ ಒಂದು ದಿವಸ ಅಂತ್ಯಕಾಲ ಸಮಯ ಬತ್ತು. ಬಂದಾಗ ಅನಾಥಾಶ್ರಮದವರು ಇವ್ರಿಗೆ ತಿಳಿಸಿದ್ರು ಮಗನಿಗೆ, ಇಲ್ಲ ನಿಮ್ಮ ತಾಯಿ ಅಂತ್ಯಕಾಲ ಸಮೀಪಕ್ಕೆ ಬಂದದಪ್ಪ, ಬಂದ ಭೇಟಿ ಅಕ್ಕೇನ ಆಗಿ ಅಂದ್ರೆ ಆಗಿ ಹೋಗು ಅಂತ ಹೇಳಿದ್ರು. ಹೇಳಿದಾಗ ಮಗ ಬಂದ ತಾಯಿಗಂತಕ್ಕೆ ಬಂದು ಕುಂತ ಕುಂತ ಕೇಳ್ತಾನ, ಯವ್ವ ಯಾಕವ್ವ ಏನಾಗೈತಿ ಇಷ್ಟ ಈ ಸ್ಥಿತಿ ಆದಿ ಹೆಂಗ ಅಂತ ಕೇಳಿದ. ಏನಿಲ್ಲಪ್ಪ, ಆಯ್ತಪ್ಪ ನಂದು ಅಂತ್ಯಕಾಲ ಸಮೀಪಕ್ಕೆ ಬಂದೈತಿ, ಇನ್ನೇನು ನಾ ಉಳಿದಿಲ್ಲ ಅಂತ ಹೇಳಿದಾಗ ಅವ ಹೇಳ್ತಾನೆ, ಯವ್ವ ಏನ್ರ ಹೇಳೋದಿದ್ರೆ ಹೇಳು ಅಂತಂದಾಗ ಹೇಳ್ತಾಳೆ, ಏನಂದ್ರೆ ಇಲ್ಲ ಇಲ್ಲಿ ಅನಾಥ ಆಶ್ರಮದಾಗ ಏನೈತಿಪ್ಪ ಅಂದ್ರೆ ಮ್ಯಾಗ ಪತ್ರಾಸ ಭಾಳ ಅದಾವ, ಪತ್ರಾಸ ಇರೋದ್ರಿಂದ ನನಗೆ ಜಳ ಭಾಳ ಆಗಾಕತೈತಿ, ಆ ಜಳ ಆಗೋದ್ರಿಂದ ತ್ರಾಸ ಭಾಳ ಆಗಾಕತೈತಿ, ಅದಕ್ಕೆ ಇಲ್ಲಿ ಈ ಪತ್ರಾಸದಾಗ ಒಂದ್ ಒಂದ್ ಪಂಕ ತಂದು ಹಾಕು ಅಂತ ಹೇಳ್ ಹೇಳ್ತಾಳ ತಾಯಿ. ಹೇಳಿದಾಗ ಅವ ತಾನು, ಅಲ್ಲ ಇವ ಇದ ಮಾತು ಇದಕ್ ಇನ್ಕ ತಕ ಹೇಳಿದ್ರೆ ಬರ್ತಿತ್ಲ, ಆಗ ತಂದು ಹಾಕ್ತೀನಿ, ಆದ್ರೆ ನೀನ್ ಬದುಕುದೆಷ್ಟು ಒಂದ್ ಗಳಿಗೆ ಸುದಕ್ಕಿಲ್ಲ, ಈಗ ಹೇಳ್ತಿಲ್ಲ ಅಂತಂದಾಗ ಆಕೆ ಹೇಳ್ತಾಳು, ತಮ್ಮ ಮಗನ ನನ್ನ ಸಲುವಾಗಿ ಅಲ್ಲ, ನಾಳೆ ನಿನ್ನ ಮಕ್ಕಳು ನಿನ್ನ ತಂದ ಅನಾಥ ಆಶ್ರಮದಾಗ ಇಟ್ಟಾಗ ನಿನ್ನನ್ನ ಜಳ ಆಗಬಾರ್ದು ಅನ್ನೋ ಉದ್ದೇಶ ಕರುಣೆಯಿಂದ ಹೇಳಾಕತ್ತೇನಿ ಅಂತ ಹೇಳಿ ಹೇಳ್ತಾಳ. ಹಂಗ ನಮ್ಮ ಗುರು ಮಲ್ಲಿಕಾರ್ಜುನ ಶಿವಯೋಗಿಗಳು ತಮ್ಮ ಸಲುವಾಗಿ ಏನೆಲ್ಲ ತ್ಯಾಗ ಮಾಡಿ ಕಿಸಿಂದ ನಮ್ಮ ಸಲುವಾಗಿ ಈಗ ಸದ್ಯ ದಿವ್ಯಗೆಯನ್ನು ಬೆಳಕವನ್ನು ಜ್ಞಾನವನ್ನು ಕೊಡಾಕತ್ತಾರ. ನೋಡಿ, ಕಾರ್ತಿಕ ಮಾಸದ ನಮ್ಮ ಕತ್ತಲೆಯನ್ನು ಕಳೆದ ಕಿಸಿಂದ ಬೆಳಕವನ್ನು ಕೊಡಾಕತ್ತಂತ ಸ್ವಾಮಿಗಳ ಎಲ್ಲಿ, ಉಳಿದ ಜನ ಎಲ್ಲಿ, ಉಳಿದ ಗುರುಗಳಲ್ಲಿ, ನಮ್ಮ ಗುರುಗಳಲ್ಲಿ ಎಂಥ ಗುರುಗಳಲ್ಲಿ ಶಕ್ತಿ ಇರಬೇಕು. ನಮ್ಮಲ್ಲಿರ್ತಕ್ಕಂಥ ಅಜ್ಞಾನನ ಕತ್ಲೆಯನ್ನು ಕಳೆದ ಕಿಸಿಂದ ನಮಗೆಲ್ಲರಿಗೂ ದಿವ್ಯಗೆ ಬೆಳಕವನ್ನು ಕೊಡ್ಲಿಕ್ಕೆ ಇಂಥ ಗುರುಗಳಿಗೆ ವಂದನೆಗಳನ್ನು ಸಲ್ಲಿಸಿ ಎರಡು ಮಾತುಗಳನ್ನು ನಮ್ಮ ಮಲ್ಲಿಕಾರ್ಜುನ ಅಪ್ಪ ಪಾದಕ್ಕೆ ವಂದಿಸ್ತಾ ಇರ್ತೇನೆ.